ಇವತ್ತು ಮಾರ್ನಿಂಗ್ ಮಾರ್ಕೆಟ್ ಓಪನ್ ಆಗಿದ ತಕ್ಷಣ ಒಂದೇ ಒಂದು ಸೆಟ್ಟಾಗಿ 2% ಬಿತ್ತು. ಅದು NIFTY ಫಾರ್ಮಾ. NIFTY ಫಾರ್ಮಾ ಯಾಕೆ ಬಿತ್ತು ಅಂದರೆ, ಟ್ರಂಪ್ ಬಂದು ನಾನು ಡ್ರಗ್ ಪ್ರೈಸಸ್ನ ಕಡಿಮೆ ಮಾಡ್ತೀನಿ, ಎಕ್ಸಿಕ್ಯೂಟಿವ್ ಆರ್ಡ್ರಲ್ಲಿ ಸಹಿ ಹಾಕ್ತೀನಿ, ಇನ್ಶೂರೆನ್ಸ್ ಕಂಪನಿ ಎಲ್ಲ ಈಗ ಡ್ರಗ್ಗೆ ದುಡ್ಡು ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಬೇರೆ ಊರಲ್ಲಿ ಯಾವ ಬೆಲೆಗೆ ಮಾಡ್ತಾ ಇದ್ದಾರೋ ಅದೇ ಬೆಲೆಗೆ ನೀವು ಡ್ರಗ್ನ ಮಾರಬೇಕು ಅಂತ ಟ್ರಂಪ್ ಶುರು ಮಾಡಿದ್ದಾರೆ. ಯಾವಾಗಾದರೂ ಒಂದು ಎಕ್ಸಿಕ್ಯೂಟಿವ್ ಬಂದು ಪ್ರೈಸಸ್ನ ಫಿಕ್ಸ್ ಮಾಡ್ಬೋದು ಅಂತ ಅಂದ್ಕೊಂಡ್ರೆ ಮಾರ್ಕೆಟ್ ಅದ್ರ ಬೆಲೆನ ತೋರಿಸುತ್ತೆ, ತುಂಬ ಡ್ರಗ್ಸ್ ಕಾಣದೆ ಹೋಗ್ಬಿಡುತ್ತೆ. ಬಟ್ ನಮ್ಮ ಪ್ರಕಾರ ಡ್ರಗ್ ಇಂಡಸ್ಟ್ರಿಯಲ್ಲಿ ಒಳ್ಳೆ ಕಂಪ್ನಿ ಸಿಕ್ತು ಅಂದರೆ ನಾವು ತಗೋಬೋದು. ನಾರ್ಮಲ್ ಆಗಿ ಬಫೆಟ್ ಬಂದು ಡ್ರಗ್ ಕಂಪನಿನಲ್ಲಿ ಯಾಕೆ ಇನ್ವೆಸ್ಟ್ ಮಾಡಲ್ಲ ಅಂದರೆ, R&Dನಲ್ಲಿ ದುಡ್ಡು ಹಾಕ್ತಾನೇ ಇರಬೇಕು. ಒಂದೇ ಒಂದು ಬ್ಲಾಕ್ ಬಸ್ಟರ್ ಡೀಲ್ ಹೊಡೆಯುತ್ತೆ. ಅದು ಡೀಲ್ನ ಹೊಡೆದು ಸ್ವಲ್ಪ ದುಡ್ಡು ಮಾಡೋ ಅಷ್ಟನ್ನೇ ಇನ್ನೊಬ್ಬ ಜನರಲಿ ಕಾಪಿ ಮಾಡಿಬಿಡ್ತಾನೆ ಅನ್ನೋದೇ ಜನರಲ್ ಫಿಯರ್. ಬಟ್ ನಮ್ಮ ರೂಪಾಯಿನಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ, ಮಾಡೋ ಕಂಪ್ನಿ ಎಲ್ಲ ನಮ್ಮ ಕಂಪ್ನಿ ಅನ್ನೋದ್ರಿಂದ.